ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾವು ಹೊರಟಿದ್ದೀವಿ ನವಲ್ಗುಂದದ ಕಾಮಣ್ಣನ ದೇವಸ್ಥಾನಕ್ಕೆ. ಇಲ್ಲಿ ತುಂಬ ಜನರು ನಡ್ಕೋತಾರೆ. ಹಾಗೆಯೇ ಇಲ್ಲಿನ ವಿಶೇಷತೆ ಏನು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನಾವು ಹಳಿಯಾಳದಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಳಿಯಾಳ ಟು ಧಾರವಾಡ, ಹೆಬ್ಬಳ್ಳಿ, ಯಮನೂರು, ನವಲ್ಗುಂದ ಈ ರೂಟಲ್ಲಿ ನಾವು ಬಂದಿದ್ವಿ. ಹಾಗೆಯೇ ಇದಕ್ಕೆ ಒಂದು 2 ಅವರ್ಸ್ ಟೈಮಿಂಗ್ ಆಯಿತು. 83 ಕಿಲೋಮೀಟ್ರ್ ಆಗುತ್ತೆ ನಮಗೆ ಹಳಿಯಾಳದಿಂದ. ಬಸ್ ಸ್ಟಾಪಿಂದ ನಿಮಗೆ ಈ ದೇವಸ್ಥಾನ ತುಂಬ ಹತ್ರನೇ ಇದೆ. ಆರಾಮಾಗಿ ನೀವು ನಡ್ಕೊತ ಬರ್ಬೋದು. ಇಲ್ಲ ಅಂತಂದರೆ ನಿಮಗೆ ಅಟೋಸ್ ಕೂಡ ಸಿಗುತ್ತೆ. ಹೋಳಿ ಹುಣ್ಣಿಮೆಗೆ ಇಲ್ಲಿ 5 ದಿವಸ ಮುಂಚೆಯಿಂದನೇ ಸ್ಪೆಷಲಾಗಿ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ. ಏನೇನೆಲ್ಲ ವಿಶೇಷತೆ ಇದೆ, ಏನೇನೆಲ್ಲ ಇಲ್ಲಿ ನಮಗೆ ಹರಕೆ ಮಾಡ್ಕೊಳ್ಲಿಕ್ಕೆ ಕೊಡ್ತಾರೆ ಅಂಥೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಹರಕೆನ ನಾವು ಯಾವಾಗ ತೀರಿಸ್ಬೇಕು ಅಂತ ಅಂದರೆ ಯುಗಾದಿಗೆ ಬಂದು ನಾವು ಹರಕೆನ ನಾವು ರಿಟರ್ನ್ ಮಾಡ್ಬೋದು. ಈ ದೇವಸ್ಥಾನಕ್ಕೆ ಮಕ್ಕಳಾಗಿಲ್ಲ ಅಂತ ಅಂದರೆ ಅಥವಾ ಮದುವೆ ಆಗಿಲ್ಲ ಅಂದರೆ, ಮನೆ ಕಟ್ಟೋಕ್ಕೆ ತ್ರಾಸಾಗ್ತಾಯಿದ್ರೆ ಅಥವಾ ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆ ಆಗ್ತಾಯಿತ್ತಂದರೆ ಇದಕ್ಕೆಲ್ಲ ಬಂದು ಬೇಡ್ಕೊಂಡು ಹೋಗ್ತಾರೆ. ಹಾಗೆಯೇ ಇನ್ನು ಮಕ್ಕಳು ಬೇಕು ಅಂತಂದರೆ ನಾವಿಲ್ಲಿ ಒಂದು ತೊಟ್ಲನ್ನು ತಗೊಂಡು ಹೋಗಿ ಪೂಜೆ ಮಾಡಬೇಕಾಗತ್ತೆ. ಹಾಗೆಯೇ ಮದುವೆ ಆಗ್ತಾಯಿದ್ರೆ ತುಂಬ ವರ ವಧುಗಳನ್ನ ಹುಡುಕ್ತಾ ಇರ್ತಾರೆ. ಅಂಥವ್ರು ಇಲ್ಲಿ ಬಂದು ಬಾಸಿಂಗವನ್ನು ತೊಗೊಂಡೋಗಿ ಮನೇಲಿ ಪೂಜೆ ಮಾಡಿದರೆ ಅವ್ರಿಗೆ ಕೂಡ ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಆಸ್ತಿ ಮನೆ ಅಂದರೆ ನಾವು ಒಂದು ಮನೆ ಕಟ್ಟಬೇಕಾಗಿರುತ್ತೆ, ಇಲ್ಲ ಅಂತಂದರೆ ನಮ್ಮ ಆಸ್ತಿ ಬೇರೆಯವ್ರ ಕೈಯಲ್ಲಿರುತ್ತೆ, ಅದು ಇತ್ಯರ್ಥ ಆಗ್ತಾ ಇರಲ್ಲ. ಅಂಥ ಸಮಯದಲ್ಲಿ ನಾವಿಲ್ಲಿ ಬಂದು ಒಂದು ಛತ್ರಿನ ತಗೊಂಡೋಗಿ ಪೂಜೆ ಮಾಡಿದ್ವಿ ಅಂದರೂ ಕೂಡ ನಮ್ಮ ಮನಸ್ಸಲ್ಲಿರುವಂತಹ ಬೇಡಿಕೆಗಳು ಈಡೇರುತ್ತೆ. ಇನ್ನು ಉದ್ಯೋಗದಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಪಾದವನ್ನು ತಗೊಂಡೋಗ್ಬಿಟ್ಟು ಪೂಜೆ ಮಾಡ್ಬೋದು. ಇನ್ನು ಮನೇಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ, ವಿದ್ಯೆ ಚೆನ್ನಾಗಿ ಹತ್ತಲಿ ಅಂಥೇಳಿ ನಾವಿಲ್ಲಿ ಹಸ್ತವನ್ನು ಕೊಡ್ತಾರೆ, ಅದನ್ನು ತೊಗೊಂಡೋಗಿ ಪೂಜೆ ಮಾಡ್ಬೋದು. ಇನ್ನು ಕೆಲವೊಂದು ದಂಪತಿಗಳಿಗೆ ಗಂಡು ಮಗುನೇ ಆಗಲಿ ಅನ್ನುವಂತಹ ಆಸೆ ಇರುತ್ತೆ. ಅಂಥವ್ರು ಇಲ್ಲಿ ಬಂದುಬಿಟ್ಟು ಗುಂಡ್ಗಡಿಗೆನ ತಗೊಂಡೋಗಿ ಪೂಜೆ ಮಾಡಿದ್ರಿ ಅಂದರೆ ನಿಮಗೆ ಖಂಡಿತವಾಗಿ ಗಂಡು ಸಂತಾನ ಆಗೇ ಆಗುತ್ತೆ. ಇನ್ನು ಆರೋಗ್ಯದ ಸಮಸ್ಯೆ ಏನಾದ್ರು ಇತ್ತಂದರೆ ನೀವಿಲ್ಲಿ ಕುದುರೆನ ತಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡ್ಬೋದು. ಹುಣ್ಣಿಮೆಗೆ ಮುಂಚಿತವಾಗಿ ಇಲ್ಲಿ ಬಂದು ನೀವು ಪೂಜೆನ ಶುರು ಮಾಡಿರ್ತಾರೆ ಆಲ್ರೆಡಿ. ಹಾಗೆಯೇ ದರ್ಶನವನ್ನು ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಇಲ್ಲಿ ಬಂದು ನೀವು ಪಾಳಿಲಿ ನಿಂತು ಕಾಮಣ್ಣ ದೇವರ ದರ್ಶನವನ್ನು ಮಾಡಿಕೊಂಡು ನಿಮಗೆ ಯಾವುದು ಹರಕೆ ಕಟ್ಕೋತೀರೋ ಅದನ್ನ ನೀವು ತೊಗೊಂಡು ಹೋಗ್ಬೋದು. ಇನ್ನು ಇಲ್ಲಿ ಹರಕೆ ಸಾಮಾನಿಗೆ 100 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಹಣ್ಣು, ಕಾಯಿ, ಬಾಸಿಂಗ, ಹೂವು ಇಂಥದ್ದನ್ನು ನೀವು ದೇವಸ್ಥಾನಕ್ಕೆ ತಂದು ಕೊಡ್ಬೋದು. ಹಾಗೆಯೇ ಇಲ್ಲಿ ಕಂಟಿನ್ಯೂ 5 ದಿನವೂ ಕೂಡ ಅನ್ನ ಪ್ರಸಾದ ಇರುತ್ತೆ. ಇನ್ನು ಪಾರ್ಕಿಂಗ್ ಕೂಡ ನಿಮಗೆ ಫ್ರೀ ಇರುತ್ತೆ. ದೊಡ್ಡದಾಗಿರುವಂಥ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ 5 ದಿನನೂ ಕೂಡ. ಒಂದು 5ರಿಂದ 10 ಸಾವಿರ ಜನ ಅಂತೂ ದಿನ ಅಂತೂ ಇದ್ದೇ ಇರ್ತಾರೆ. ಇನ್ನು ಸ್ಪೆಷಲ್ ಎಂಟ್ರಿ ಅಂದರೆ ಒಬ್ಬರಿಗೆ ಒಂದು 200 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಅದರಿಂದ ನೀವು ಡೈರೆಕ್ಟಾಗಿ ದೇವ್ರ ಹತ್ರನೇ ಹೋಗ್ಬೋದು. ನೆಕ್ಸ್ಟು ಇಲ್ಲಿ ನೀವು ಹರಕೆಯನ್ನು ಕಟ್ಕೊಂಡು ಹೋದ್ಮೇಲೆ ಮನೇಲಿ ನಿಮ್ಮ ಹರಕೆನೇ ಅಥವಾ ನೀವು ಬೇಡ್ಕೊಂಡಿದ್ದು ಈಡೇರ್ತು ಅಂದರೆ ಅದು ಬೆಳ್ಳಿ ಸಾಮಾನು ತೊಗೊಂಡು ಹೋಗ್ತೀರಲ್ಲ, ಅಂದರೆ ನೀವು ತೊಟ್ಲಾಗಿರ್ಬೋದು, ಬಾಸಿಂಗ ಆಗಿರ್ಬೋದು, ಇದನ್ನು ನೀವು ರಿಟರ್ನ್ ಮತ್ತೆ ಹೊಸದನ್ನು ತಗೊಂಡು ಹಾಗೆಯೇ ಹಳೇದ್ರ ಜೊತೆಗೆ ಇಲ್ಲಿ ಯುಗಾದಿ ಟೈಮಲ್ಲಿ ಬಂದು ಕೊಟ್ಟು ಹೋಗ್ಬೋದು. ಬೇರೆ ಬೇರೆ ಊರುಗಳಿಂದ ಬರೋರು ಅರ್ಲಿ ಮಾರ್ನಿಂಗ್ ಬಂದು ಇಲ್ಲಿ ಪಾಳಿಲಿ ನಿಂತು ಹರಕೆ ಸಾಮಾನುಗಳನ್ನ ತಗೊಂಡು ಹೋಗೋದ್ರಿಂದ ದೊಡ್ಡದಾಗಿರುವಂತಹ ಶಾಮಿಯಾನ ಕೂಡ ಹಾಕ್ತಾರೆ. ಅದ್ರ ಜೊತೆಗೆ 3 ಹೊತ್ತು ಕೂಡ ಅವರಿಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಅಲ್ಲಿ ಹೋಗಿ ಊಟವನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಹಾಗೆಯೇ ಸಾವಿರಾರು ಜನರು ಬರ್ತಾ ಇರ್ತಾರೆ. ಅದರಲ್ಲಿ ನಾನು ನೋಡಿರುವಂಥದ್ದು ತುಂಬ ಜನ ಬಾಣಂತಿಯರು ಚಿಕ್ಕ ಚಿಕ್ಕ ಮಗುಗಳನ್ನ ಕರ್ಕೊಂಡು ಬರ್ತಾಯಿದ್ರು. ಅಷ್ಟು ಕಾಮಣ್ಣನ ಪವಾಡ ಇದೆ. ನಾನು ಕಣ್ಣಾರೆ ನೋಡಿದೆ, ನನಗೂ ಕೂಡ ಒಂದು ಸ್ವಲ್ಪ ಆಶ್ಚರ್ಯ ಅನಿಸ್ತು. ಸೊ ಹಾಗಾಗಿ ನೀವೇನಾದರೂ ಇವಾಗ ಈ ಸದ್ಯಕ್ಕೆ ನೀವೀಗ ವಿಡಿಯೋ ನೋಡಬೇಕಾದ್ರೆ ಕಾಮಣ್ಣನ ಅಥವಾ ಹೋಳಿ ಹಬ್ಬ ಮುಗ್ದಿರತ್ತೆ. ನೆಕ್ಸ್ಟ್ ಇಯರ್ ನೀವು ಈ ಪ್ಲೇಸಿಗೆ ಬರ್ತೀರಿ ಅಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏನು ಅಂದ್ಕೊಬೇಡಿ. I hope ಇವತ್ತಿನ ವ್ಲಾಗ್ ಹಾಗೆ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಾನು ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.